Hi guys, welcome back to my YouTube channel. Now we are in Cafe Vishala. ನೋಡ್ತಾ ಇದ್ದೀರಲ್ಲ, ಪ್ಲೇಸ್ ಎಷ್ಟು ಚೆನ್ನಾಗಿದೆ ಅಲ್ಲ. It's a evening date and a very excited one for me. Weather was so good ಗೊತ್ತಾ, ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ ಈವ್ನಿಂಗ್ ಅಂತೂ ತುಂಬ ಚೆನ್ನಾಗಿತ್ತು. ಆ ಮ್ಯೂಸಿಕ್ ಕೇಳ್ತಾ ಇದ್ದರೆ ಇನ್ನೂ ಕಿವಿಗೆ ತಂಪಾಗಿತ್ತು. ನೋಡಿ ಎಷ್ಟು ಇನೋವೇಟಿವ್ ಆಗಿ ಯೋಚನೆ ಮಾಡಿದಾರಲ್ಲ, ಆ ಕಲ್ಲೊಳಗಡೆ ಮ್ಯೂಸಿಕ್ ಕೇಳಿಸೋ ಥರ. I am so happy. ಯಾಕೆ ಗೊತ್ತಾ, ಈ ಥರ ಒಂದು ಪ್ಲೇಸಿಗೆ ಬಂದರೆ ತುಂಬ ಖುಷಿಯಾಗುತ್ತೆ.
ಇದ್ಬೇಕಪ್ಪ, ಇದ್ಬೇಕು ಅಪ್ಪ.
ಹಾಂ, ನೋಡ್ತೀನಿ.
ಅಪ್ಪ, ಇದ್ಬೇಕು, ಇದ್ಬೇಕು, ಬೇಡ.
ಅದು ಚಾಕ್ಲೇಟಾ? ಕಲ್ದು ಮಾಡ್ಬೇಕಾಯ್ತು.
ಮಾಡಿದ್ದೀನಿ.
ಇಲ್ಲಿ ಪ್ರಿನ್ಸಿ,
ನೀನು ಫೋಟೋ ಇಟ್ಟಿದ್ಯಾ ನಿನ್ನ ಮಗಳನ್ನ ತೆಗಿಯೋಕ್ಕೆ?
ಇಲ್ಲಿ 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 ಕಲ್ಲಲ್ಲಿ.
A small coffee date. ನಾನು ನನ್ನ ಸೆಲ್ಫ್ನ ಅಡ್ಮೈರ್ ಮಾಡ್ತಾ ನಾನು ನನ್ನ ಹಸ್ಬೆಂಡ್ ಕೇಳಿದೆ, ರೀ ವೆದರ್ ಎಷ್ಟು ಚೆನ್ನಾಗಿದೆಯಲ್ಲ, ಈಗ ಮಳೆ ಬಂದರೆ ಹೆಂಗಿರುತ್ತಲ್ಲ, ಚಳಿ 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 ಅಂತ ನಾನು ಕೇಳಿದೆ. ಹಂಗಾಗಲ್ಲ ಬಿಡು, ಅದು ಮಳೆ ಏನು ಬರೋದಿಲ್ಲ ಅಂತ ಅವ್ರು ಹೇಳಿದ್ರು. ಎಷ್ಟು ವೆದರ್ ಕಾಫಿ ಡೇಟಿಗೆ ಬಂದಿದ್ದೀವಲ್ಲ, ಎಷ್ಟು ಚೆನ್ನಾಗಿ ಅನ್ಸುತ್ತೆ. It's raining, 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 get up.
ಇಲ್ಲೆಲ್ಲ ತೆಗಿಯ, ಅಲ್ಲಿ ತೆಗಿಯೋ. ನಾವು ಈಗಷ್ಟೇ ಒಂದು ವಿಶಾಲ್
Coffee date ಅಂತ ಹೊರಗೆ ಬಂದ್ವಿ, ವಿಶಾಲ್ ಕೆಫೆ ಬ್ರೆಸ್ಟಾ ಅಂತ.
ಕೆಫೆ ಅಂತ. ಬಟ್ ಅನ್ಫಾರ್ಚುನೇಟ್ಲಿ ನಮಗೆ <laughs> ಮಳೆ ಕೂಡ ಜೊತೆಗೆ ಬಂದಿದೆ.
ನೋಡು, ಫುಲ್ ಮಳೆ ಬರ್ತಾ ಇದೆ.
So we are feeling very happy to coming with my daughter and my wife. <laughs> So I very
Just a small date, evening date ಅಂತ ಬಂದ್ವಿ ಹೊರಗಡೆ. ಫುಲ್ಲು ಮಳೆ, ಹೆಂಗ್ ಮಳೆ ಇದೆ ಗೊತ್ತಾ, ಅಲ್ಲೆಲ್ಲ ತೋರಿಸು ಚಿನ್ನ. ಆರಾಮಾಗಿ ಒಂದು ವಿಡಿಯೋ ಮಾಡ್ಕೂತ್ಕೊಂಡ್ರಿ. ನನ್ನ ಹಸ್ಬೆಂಡ್ ಕೇಳಿದ್ರು, ಹೆಂಗಿದ್ಯಮ್ಮ ಮಳೆ ಜೊತೆ ಡೇಟು ಸೂಪರ್ ಇದೆಯಲ್ಲ, ನಾನು ಬೇರೆ ನಿನಗೇನೇನು ಬೇಕು ಐಸ್ ಕ್ರೀಮು ಅದು ಇದು ಎಲ್ಲ ಆರ್ಡ್ರ್ ಮಾಡಿದ್ದೀನಿ, ಚೆನ್ನಾಗಿರುತ್ತಲ್ಲ ಅಂತ ಕೇಳಿದ್ರು. ಅಯ್ಯೋ ಐಸ್ ಕ್ರೀಮ್ ಎಲ್ಲ ಆರ್ಡ್ರ್ ಮಾಡಿದ್ದೀರಾ, ಅರೆ ನನಗೆ ತುಂಬ ಚಳಿ ಚಳಿ ಆಗ್ತಿದೆ ರೀ, ನನಗೇನು ಬೇಡ, ಒಂದು ಕಾಫಿ ಇಲ್ಲ ಟೀ ಇಲ್ಲ ಬಜ್ಜಿ ಒಂದು ಕೊಡಿಸು ಸಾಕು.
నాకు ఏడుపు వస్తుందిరా.
ಹೆಂಗ ಅನಿಸ್ತಿದೆ ಪ್ರಿನ್ಸಿ ನಿಂದು? ಐಸ್ ಕ್ರೀಮು ಬಂದಿಲ್ಲ, ಚಾಕ್ಲೇಟ್ ಕೇಕು ಬಂದಿಲ್ಲ.
ಐಸ್ ಕ್ರೀಮ್ ಬೇಕು, ಚಾಕ್ಲೇಟ್ ಬೇಕು.
Sweet cake and ice cream lovers, please comment in this video. ಮತ್ತು ನೆಕ್ಸ್ಟ್ ನಿಮಗೆ ಯಾವ ವ್ಲಾಗ್ ನಾನು ಮಾಡಬೇಕು ಅಂತ ಕಮೆಂಟಲ್ಲಿ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಏನು ಬೇಕು?
Chocolate ice cream.
ತಗೋ.
ಹ್ಯಾಪಿ? ಹಿಂಗೆ ಸ್ವೀಟಲ್ಲೇ ಇಡ್ಬೋದು.
ಬೇಡಮ್ಮ, ಹಾಕುದಮ್ಮ.
ಬೇಡ, ಅಲ್ಲಿ.
ತುಂಬ ಚಾಕ್ಲೇಟ್ ಇದೆಯಲ್ಲ.
ಸೊ ನನಗೆ ಟೇಸ್ಟ್ ಯಾರು ಕೊಡ್ತೀರಾ ಫಸ್ಟು?
ನಾನು.
ಹ್ಞೂ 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 ಸೂಪರು,
ಚೆನ್ನಾಗಿದೆ.
ಎರಡೂ ಚೆನ್ನಾಗಿದೆ. ಬಟರ್ಸ್ಕಾಚು ಚೆನ್ನಾಗಿದೆ. ಹ್ಞೂ ಹ್ಞೂ
ಚಿನ್ನಿ, ಹಂಗೆ ಶಬ್ದ ಮಾಡಬಾರ್ದು, ಟೇಬಲ್ ಮ್ಯಾನರ್ಸ್. ಇರಿ, take spoon.
I don't want baby.
Okay baby, ಆ ಥರ ಮಾಡಬೇಡ. ಯಾವಾಗಲೂ ಹಂಗೆ ಅಮ್ಮಂದು ಕಿತ್ಕೋತಾನೆ ಇರ್ತೀಯ ಪ್ರಿನ್ಸಿ. ಇದು
ನಾನು ಕಮ್ಮಿ ಬೇಡ.
ಹ್ಞೂ ಚಲ್ ಬೇಡ.
Good.
ಏನೇನ ಹೇಗಿದೆ?
Good, good.
ಕರೆಕ್ಟಾಗಿ ಹೇಳಿ, ಈ ಕಡೆ ತಿರ್ಗೋ.
Good, good.
ಸಖತ್ ಸೂಪರ್. ಓಕೆ,
ಅವಳು ಆ್ಯಕ್ಚುಲಿ ನಂದು
ಹಾಂ
ತಗೊಂಡ್ಲು, ಸ್ನ್ಯಾಚ್ ಮಾಡಿದ್ಲು.
ಹಾಂ,
ಅದಕ್ಕೆ ನಾನು ಇನ್ನೊಂದು ಆರ್ಡ್ರ್ ಮಾಡಿ ನಮ್ಮ ಹಸ್ಬೆಂಡ್ ಕೊಟ್ಟರು. Thank you so much baby, you know I love it ಅಲ್ವಾ?
it's okay, fine.
Thank
Why always thanks? Okay, I am your husband, right?
ಆ ಥರ ಅಲ್ಲ, you understand me so well ಅಂತ. I am so happy.
Fine, no problem. You are my life and wife. ಮಳೆ ನೋಡ್ಲಿಕ್ಕೆ ಐಸ್ ಕ್ರೀಮ್ ತಗೊಂಡು ಹೊರಗಡೆ ಬಂದಿದ್ದೀವಿ. ಸೊ ಹೆಂಗಿದೆ baby butterscotch ice cream? ಇನ್ನೊಂದು ಎರಡನೇ ಐಸ್ ಕ್ರೀಮ್ ಮತ್ತೆ ಆರ್ಡರ್ ಮಾಡ್ಕೊಂಡು ಚೆನ್ನಾಗಿದೆ ಅಂತ.
Super ಆಗಿದೆ. ಹೌದು, ಎರಡನೇ ಐಸ್ ಕ್ರೀಮು. ಯಾಕಂದರೆ ಮೊದಲನೇ ಐಸ್ ಕ್ರೀಮ್ ನನ್ನ ಮಗಳ ಕಿತ್ಕೊಂಡ್ಲು ನನ್ನಿಂದ, ಅಮ್ಮ ನಂಗೆ ಐಸ್ ಕ್ರೀಮ್ ಕೊಡು ಅಂತ. ಅದಕ್ಕೆ ಇದು ಎರಡನೇ ಐಸ್.
Okay fine. Total 3 ice cream ತಿಂದಿದ್ದಾರೆ. First time in Bengaluru. So we are walking in rainy. So ಮಳೆಯಲ್ಲಿ ಹೋಗ್ತಾ ಇದೀವಿ. ಹೆಂಗೆ ಅನಿಸ್ತಿದೆ ವಿಹಾರಿಕ ನಿನಗೆ?
ಚಳಿ ಚಳಿ ಅನಿಸ್ತಾ ಇದೆ.
ಅಪ್ಪ ಚಳಿ ಚಳಿ ಅನಿಸ್ತಿದೆ ನನ್ನ ಮಗಳಿಗೆ. ಕ್ಯೂಟಿ ಸ್ಮಾರ್ಟ್ ಗರ್ಲ್.
ನೀನ್ ಬೆಚ್ಚಗೆ ಹಾಕಿದ್ಯಲ್ಲಮ್ಮ, ಚಳಿ ಚಳಿ ಅನ್ಸಕ್ಕೆ.
ಬಜ್ಜಿನೂ ಮತ್ತೆ ಟೀ ಕಾಫಿ ಎಲ್ಲ ಕುಡಿಯೋಣ? ಎಷ್ಟೊತ್ತಿಗೆ ಆಮೇಲೆ ಮಾಡೋಣ, ಓಕೆನಾ? ಓಕೆ, ಹಾಂ
ಅಪ್ಪ, ಎಷ್ಟೊತ್ತು ಟೈಮ್ ಬರುತ್ತಿಲ್ಲ, ಅವಾಗ ಒಂದೊಂದ್ಲಾಗೆ ಕಾಫಿ ಕುತ್ಕೊಂಡು ಹೋಗೋಣ.
ಓಕೆ ಮಗಳೇ, ನಾವು ಸದ್ಯದಲ್ಲಿ ಏನಾದರೂ ಒಂದು ಗುಡ್ ನ್ಯೂಸ್ ಜೊತೆಗೆ ವಂಡರ್ಲಾಗ್ ಹೋಗೋಣ. ಹಾಂ ಎಸ್ ಮಾ, ನಿನಗೇನು ಅನಿಸ್ತಿದೆ?
ಇಲ್ಲ, ಚಳಿ ಚಳಿ.
ನನಗ ಚಳಿ ಚಳಿ ಅನ್ಸುತ್ತ ಇದೆ, ಇನ್ನೇನ್ ಅನ್ಸುತ್ತೆ.
ಓಕೆ, ಸೊ ಎಲ್ಲ ಮುಂದೆ ನೋಡ್ಬೇಕು ಹೋಗ್ತಾ ಇದೀವಿ. One of the best place in Bengaluru, Art of Living.
Art of living.
ನಮ್ದು ಬೆಸ್ಟ್ ಅಡ್ಡ ಫಾರ್.
At least ನಾವ್ ಇವಾಗ ಏನ್ ಮಾಡ್ತಾ ಇದ್ದೀವಿ ಒಂದ್ರಲ್ಲಾಗೆ.
<laughs> ಹೌದಾ?
ಲಾ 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 ಲಾ.
ಅಮ್ಮ ಹೋದಲ್ಲಿ ಚಿಕ್ಕ ಪುಟ್ಟದಾಗಿ.
ಹಾ ಹೌದು, ಶೂಸ್ ಹಾಕಿದ್ಯಾ? ತೋರ್ಸು ಅದು ಶೂಸ್ ಹಾಕಿರೋದು. ಏ ಮುಂದೆ ನೋಡಿ ನೀನು ಕಂದ.
ಅದರ ಜ್ಯೂಸ್ ಹಾಕಿ ಎರಡು ಜ್ಯೂಸ್.
ಅಮ್ಮ ಇದು ಬಿಡಮ್ಮ. ಹ್ಞೂ ಬಿಡು.
ಏನು ಶೂಸ್ ಹಾಕಿದ್ಯಮ್ಮ? ಯಾವುದು ಶೂಸ್ ಹಾಕಿರೋದು?
ಅದು ರೆಡ್ ಕಲರ್ ಶೂಸ್, ರೆಡ್ ಕಲರ್.
ಯಾವುದು ಡಾಗಾ?
ನಾನು ಮಾತಾಡಲ್ಲ.
ಓಕೆ. ಈಗ ನಾವು ಕಾಫಿ ಕುಡಿಯೋಕೆ ಬಂದಿದ್ದೀವಿ. ಎಸ್, ಹೇಳಪ್ಪ ನೀನು.
ವಿಹಾರಿಕಾನೇ ಹೇಳ್ತಾಳೆ ಅವ್ರ ಡ್ಯಾಡಿಗೆ ಕಾಫಿ ಬೇಕಂತೆ, ನಾವಾರು ಐಸ್ ಕ್ರೀಮ್ ತಿಂದ್ವಲ್ಲ, ಅವರಪ್ಪ ಐಸ್ ಕ್ರೀಮ್ ಅವೆಲ್ಲ ತಿನ್ನೋ ಬದಲು ಕಾಫಿ.
ಏನಮ್ಮ? Coffee is good for health, for long life.
ಅಪ್ಪ ಮಗಳು ಹೋದ್ರು, ಇನ್ನು ನಾನು ಮಳೆಯಲ್ಲಿ ನೆನ್ಕೊಂಡು ಬರಬೇಕು. ನಾನು ಮತ್ತು ನಮ್ಮ ಹಸ್ಬೆಂಡು ನಿಂತ್ಕೊಂಡು ಮಾತಾಡ್ತಾ ಇದ್ವಾ ನೆಕ್ಸ್ಟ್ ಏನು ಮಾಡೋದು ಅಂತ. ಅಷ್ಟೊತ್ತಲ್ಲಿ ನನ್ನ ಮಗಳು ನೋಡಿ ಎಲ್ಲಿಗೆ ಹೋಗಿದ್ದಾಳೆ ಅಂತ ತೋರಿಸ್ತೀನಿ. ವೇರ್ is she ಯಾರ್? ಅಲ್ಲಿ ಅಲ್ಲಿ ಓಡ್ತಾ ಇದ್ದಾಳೆ, ಓಡ್ತಾ ಇದ್ದಾಳೆ. ಅಲ್ಲಿ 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 ಇಲ್ಲ ಅವಳೆ.
ಅಲ್ಲಿ ಇನ್ನೂ ಝೂಮ್ ಮಾಡು, ಇನ್ನೂ ಝೂಮ್ ಮಾಡ್ಬೋದು, ಇನ್ನೂ ಮಾಡ್ಬೋದು. ಇಲ್ಲಿ ಈಗ ನನ್ನ ಮಗಳನ್ನ ಕ್ಯಾಚ್ ಮಾಡ್ತೀವಿ.
ಈಗ ನಾನು ನಿಂಗೊಂದು ಚಾಲೆಂಜ್ ಕೊಡ್ತೀನಿ ನನ್ನ ಹಸ್ಬೆಂಡಿಗೆ, ನೀನು ಹೋಗಿ ಅವಳನ್ನ ಕ್ಯಾಚ್ ಮಾಡ್ಬೇಕು.
ಹಾಂ ಹಾಂ
ಅವಳ ನೀರೊಳಗಡೆ ಹೋಗ್ಬಾರ್ದು, ಹೋಗ್ತಾ ಇದ್ದಾಳೆ ನೋಡಲ್ಲಿ.
ಹಾಂ ಬಾ, ಓಕೆ ಓಕೆ.
ಬೇಗ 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 ಕ್ಯಾಚ್ ಮಾಡಿ. ಸ್ವಲ್ಪ ಸಣ್ಣಾರು ಆಗ್ತಾರೆ ಹಿಂಗೆ ಓಡಿಸಿದ್ರೆ. ಇನ್ನು ನಮ್ಮ ಪ್ರಿನ್ಸಿ ಈ ಜಾಗಕ್ಕೆ ತುಂಬ ಫೆಮಿಲಿಯರ್ ಆಗಿಬಿಟ್ಟಿದ್ದಾಳೆ. ಯಾಕಂದರೆ ಯಾವಾಗಲೂ when we need a peace of mind or we want to spend together as a family ಅಂದಾಗ ನಾವು ಈ ಜಾಗಕ್ಕೆ ಬರ್ತೀವಿ. So it has become very familiar for her. ಅವಳಂತೂ ಸಿಕ್ಕಾಪಟ್ಟೆ ನಾಟಿನೆಸ್ ಮಾಡಿದಾಳೆ, ಅಲ್ಲೋಡೋದು ಇಲ್ಲೋಡೋದು, ಮಾತು ಕೇಳದೆ ಸಿಕ್ಕಾಪಟ್ಟೆ. ನನಗಂತೂ ತಲೆ ಆಗಲೇ ಚಕ್ಕರ್ ಹೊಡಿತಾ ಇತ್ತು. ಯಾರು ಅಮ್ಮನ ಬ್ಯಾಗು ಎಲ್ಲ ಚೆಕ್ ಮಾಡ್ತಾ ಇರೋದು ಯಾರು? ನೋ, ವಯರೆಲ್ಲ ಮುಟ್ಟಬಾರ್ದು viharika, ಎತ್ತಿ. ಏ ನೋ, ಏ ವಯರ್ ಕಚ್ತಾ ಇದ್ದಾಳ್ರಿ
ಹಾಂ, ಕಚ್ಚು ತೆಗೆದ್ಲಲ್ಲಿ
ಅಲ್ಲಿ ನೋಡು, ಕಚ್ಚು ತೆಗೆದು ಎತ್ತಿಡು. ಅಮ್ಮನ ಬ್ಯಾಗ್ ಯಾರು ಮುಟ್ತಾ ಇರೋದು? ಚಾರ್ಜ್ ಆಗಲ್ಲ ಪುಟ್ಟ, ಎತ್ತಿಡು ಎತ್ತಿಡು ಅಂತ ಹೇಳ್ದೆ ಅಲ್ಲ. ಯಾಕೆ ಅಮ್ಮನ ಬ್ಯಾಗ್ ಎಲ್ಲ ಚೆಕ್ ಮಾಡ್ತಾ ಇರೋದು?
ಫ್ಯಾನ್ ಕಿತ್ಕೊಳ್ಳ ಹತ್ರ.
ಫ್ಯಾನ್ ಎತ್ತಿಡು, ಎತ್ತಿಡ್ಬೇಕು. ನಾಟಿ ಯಾಕೆ ಮಾಡ್ತಾ ಇದೀಯಾ?
ಪ್ರಿನ್ಸಿ ಎತ್ತಿಡು, ಕ್ಲೋಸ್ your good girl ಅಲ್ಲ, ಕ್ಲೋಸ್.
ಏನೋ ಕಾಫಿ ಕುಡಿಯೋಣ ನಡಿ.
ಹಾಂ ರೀ, ಕಾಫಿ ಕುಡಿಯೋಣ. ನಮ್ಮ ಹಸ್ಬೆಂಡ್ ಕಾಫಿ ಕುಡ್ದೆ ಮುಖ ನೋಡಿ ಎಷ್ಟು ಡಲ್ ಆಗಿಬಿಟ್ಟಿದೆ. ಸ್ವಲ್ಪ ಮಳೆ ಬರ್ತಿದೆ, ಅಲ್ಲಿಂದ ನಡ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಇಲ್ಲೇ ರೆಸ್ಟ್ ಮಾಡಿದ್ವಿ. ನಮ್ಮ ಹಸ್ಬೆಂಡ್ಗಾಗಲೇ ತಲೆನೋವು ಬಂದ್ಬಿಟ್ಟಿದೆ.
ಯಾವ ತಲೆನೋವಿಲ್ಲ, ಕಾಫಿ ಕುಡಿಯೋಣ, ನಾನು ಕುಡಿಬೇಕು.
ಹಾಂ ಆ ಬಾ, ಹೋಗಿ ಕುಡಿಯೋಣ, ಟೈಮ್ ಆಯ್ತಲ್ಲ, 5 o'clock.
ನಡಿ viharika.
ಬನ್ನಿ ಬನ್ನಿ ಬನ್ನಿ, ಕಾಫಿ ಕಾಫಿ ಕುಡಿಯೋಣ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಈ ಥರ ಗ್ರೀನರಿ ಮತ್ತು ನೋ ಪೊಲ್ಯೂಷನ್ ಎನ್ವಿರಾನ್ಮೆಂಟ್ ಅನುಭವಿಸೋದಕ್ಕೆ ಅದೃಷ್ಟಪಟ್ಟಿರ್ಬೇಕ್ರಿ. ಅದೃಷ್ಟಪಟ್ಟಿರೋರಿಗೆ ಮಾತ್ರ ಈ ಥರ ಎನ್ವಿರಾನ್ಮೆಂಟಲ್ಲಿ ಇರೋಕ್ಕೆ ಸಾಧ್ಯ. ಮತ್ತು ಏನೊಂದು ಆರ್ಟ್ ಆಫ್ ಲಿವಿಂಗ್ ಯಾವಾಗಲೂ ಯಾಕೆ ಬರ್ತೀವಿ ಅಂತಂದರೆ it's for nature healing. ಬೇಡಮ್ಮ, ಎಲ್ಲ ಪ್ಲೇಗ್ರೌಂಡ್ ಎಲ್ಲ ಒದ್ದೆ ಆಗಿದೆ. ಬೇಡಮ್ಮ, ಎಲ್ಲ ಒದ್ದೆ ಆಗಿದೆ.
ಈಗಷ್ಟೇ ಫ್ರೆಶ್ ಅಪ್ ಆಗಿ ಬಂದ್ವಿ ನಾನು viharika.
ಅಮ್ಮ ಒಂದೇ.
ಚಿನ್ನಿ ಆಡೋಕ್ಕಾಗಲ್ಲಮ್ಮ, ಎಲ್ಲ ಒದ್ದೆ ಆಗಿದೆ, ಬೈತಾರೆ. ಈ ವೆದರ್ಗಂತೂ ಖಾರ,
ಹೆಂಗಿದೆ ಈ ವೆದರ್ಗೆ?
ಈ ವೆದರ್ಗೆ
ಹಾಂ,
ಈ ಗ್ರೀನ್ ಚಿಲ್ಲಿ ಡೋಕ್ಲಾ ತಿಂತಾ ಇದ್ರೆ ಸೂಪರ್ ಆಗಿದೆ.
ಒಂದು ಜಿಲೇಬಿ ಅಷ್ಟೇ ಸೂಪರ್ ಆಗಿದೆ.
ಕಚ್ಕೋಯಿಟ್ಟೆ. ನಮ್ಮ ಪ್ರಿನ್ಸಿ ಅಂತೂ ಎಷ್ಟು ಸತ್ತಾಯಿಸ್ತಾ ಇದ್ದಾಳೆ ಗೊತ್ತಾ? ಶೂ ಎಲ್ಲ ಗಲೀಜು ಕೆಸರು ಮಾಡ್ಕೊಂಡವಳೆ. ಎಷ್ಟು ಕೆಸರು ಮಾಡಿದಾಳೆ ನೋಡಿ. ಪಾಪ ಅವರಪ್ಪ ತೊಳಿತಾ ಇದ್ದಾರೆ ಅದನ್ನ. ಯಾಕೆ ಮಗಳೇ ಇಷ್ಟು ಗಲೀಜು ಮಾಡ್ತೀಯಲ್ಲ? ಹಾಂ, ಯಾಕೆ? ಎತ್ತಿಟ್ಟೆ ಸುಬ್ಬಿ,
ಅಪ್ಪ ತಗ್ಗು.
ಎತ್ತಿಟ್ಟೆ ಸುಬ್ಬಿ.
ಅದು ಯಾಕೆ ಬಿಡು, ಅದು
ಅದು ಅಯ್ಯೋ, ಅದನ್ನು ವೇಸ್ಟ್ ಮಾಡ್ತಾ ಇದ್ದಾಳಪ್ಪ. ಹೆಂಗ್ ಮಾಡಿದಾಳೆ ನೋಡು. ನಾಳೆ ಸ್ಕೂಲಿಗೆ ಏನಾಗ್ತೀಯ ನೀನು? ಬಿಸಿ ಬಿಸಿ ಕಾಫಿ ಜೊತೆ ನಮ್ಮ ದಿನ ನೆಮ್ಮದಿಯ ದಿನ. ಬಿಸಿ ಬಿಸಿ ಕಾಫಿ ಜೊತೆ. ಯಾರ್ಯಾರು ಕಾಫಿ ಲವರ್ಸ್ ನೋಡ್ತಾ ಇದ್ದೀರಾ ಪ್ಲೀಸ್ ಕಮೆಂಟ್ ಮಾಡಿ. ನೋಡಿ ಏನು ಮಾಡಿದ್ಲು. ಏ ತಿಟೆ ಸುಬ್ಬಿ, ಯಾಕೆ ಎಲ್ಲ ಕಾಫಿನೂ ಚೆಲ್ದೆ ನೋಡೀಗ.
ಈಗ ಹೇಳ್ತೀನಿ ರಮ್ಮ ಒಂದು ಸಮಯ.
ಎಲ್ಲಿ ತೊಳಿತೀಯ?
ಅಯ್ಯೋ, ನಿಮ್ಮಿಬ್ರಿಗಿದೆ ಕೆಲಸ ಬಂದು ಹೊರ್ಗಡೆ. ತೀಟೆ ಸುಬ್ಬಿ, ನಾನಲ್ಲಿ ಕಾಫಿ ಕುಡಿಯೋದು ಬಿಟ್ಟು ನಿನ್ನ ನೋಡಕ್ ಬಂದಿದ್ದೀನಿ. ನೀವು ನೋಡಿ ಆರಾಮಾಗಿ ಚಿಲ್ ಮಾಡ್ತಾ ಇದ್ದೀರಾ, ನಾನು ಹಂಗೆ ಇಟ್ಟು ಬಂದಿದ್ದೀನಿ ನಂದು ಕಾಫಿನ.
ಅಪ್ಪ ಕೈ ಇರಪ್ಪ.
ಏ ಇಳಿಯಮ್ಮ, ಎಷ್ಟೆಲ್ಲ ಆಡ್ತೀಯ ನೀರಲ್ಲಿ? ಆಗ್ಲಿಂದ ನೋಡ್ತಾ ಇದ್ದೀನಿ, ಸತ್ತಾಯಿಸುತ್ತಾನೇ ಇದೆಯಾ ನಮಗಂತೂ.
ಚಿನ್ನು, ಟೀ ಹೆಂಗಿದೆ?
ಚೆನ್ನಾಗಿದೆ, ಶುಂಠಿ ಹಾಕಿದ್ದಾರೆ.
ಹೌದಾ?
ನಮ್ಮ ಮಗ್ಳು ನೋಡಿ ಏನ್ ಮಾಡ್ತಿದ್ದಾರೆ.
ಅದಕ್ಕೆ ಹೋಗ್ಬಿಟ್ಟಿದೆ ನನಗೆ.
ಏನಮ್ಮ, ಯಾಕೆ ಏನು ಮಾಡ್ತಾ ಇದೀಯಾ?
ಅಯ್ಯೋ
ಯಾಕೆ ಪ್ರಿನ್ಸಿಗೆ ಆ ಥರ ಮಣ್ಣಲ್ಲಿ ಬಿಟ್ಟಿದ್ಯಾ?
ನಾನು ಮಣ್ಣಲ್ಲಿ ಬಿಟ್ಟಿದ್ದೀನಿ. ಅವಳು ಎಷ್ಟು ತೀಟೆ ಮಾಡ್ತಾ ಇದ್ದಾಳೆ ಆಗ್ಲಿಂದ ನಂಗೆ ಸುಸ್ತಾಗೋಯ್ತು, ತಿಂದಿದ್ದೆಲ್ಲ ಜೀರ್ಣ ಆಗಲ್ಲ. ಅಯ್ಯೋ ತಿರ್ಗಾ ಗಲೀಜು ಮಾಡ್ಕೊಂಡ್ಲು ಸ್ವಾಮಿ ನೋಡಲಿ.
ಇಟ್ಕೋ.
ಅವರಪ್ಪ ಫುಲ್ ಟಯರ್ಡ್ ಆಗಿದ್ದಾರೆ. 3-4 ಸಲ ಅವಳಿಗೆ ತೊಳ್ಸಿರೋದು ಶೂ ಕಾಲು. ಯಪ್ಪ ಶಿವ, ಸೇಮ್ ಅಪ್ಪರಂಗೆ.
ಬೇರೆ ಏನು ತಿಂತೀಯಾ?
ಅಮ್ಮ, ಇದ್ರಲ್ಲಿ ಏಳು ಸ್ವಲ್ಪ ಇದೆ.
ಇನ್ನು ನೀನು ಗಲೀಜು ಮಾಡ್ಕೊಂಡಿದ್ಯಾ ಅಪ್ಪ, ಅದಕ್ಕೆ ಶೂ ಎಲ್ಲ ತೊಳಿತು. ಇವಾಗ ಇನ್ನೇನು ಮಾಡ್ತೀಯ? ಅದೇ ಕಚ್ಚಡ ಹತ್ರಲ್ಲಿ ವಾಕ್ ಮಾಡ್ತೀಯಾ? ಇಲ್ಲ ಅಲ್ಲ.
ಅಪ್ಪ
ಏನು
ಏನು ಬೇಕಮ್ಮ?
ಮಸಾಲ ಪುರಿ ತಿಂತೀರಾ?
ಮಸಾಲೆ ಪುರಿನಾ? ಯಾಕೆ ಮನೇಲಿ ಚಿಕನ್ ಇರೋದು ಮರ್ತೋಗಿದ್ಯಾ? ಏನಿಲ್ಲ, ಮಸಾಲೆ ಪುರಿ, ದಹಿ ಪುರಿ, ಡೋಕ್ಲಾ,
ಇವಾಗ ಟಯರ್ಡ್ಗೆ ನಾವು ಒಂದು ಸ್ವಲ್ಪ ಏನು ಕೊಕೋ ಕೋಲಾ ಕುಡಿತೀವಿ.
ಕೊಕಾ ಕೋಲಾನ. ಮನೇಲಿ ಚಿಕನ್ ತಂದ್ಬಿಟ್ಟು ಬೆಳಿಗ್ಗೆ ಮಾಡಿ ಈವ್ನಿಂಗ್ ಸುಮ್ಮನೆ coffee date ಅಂತ ಹೊರಗೆ ಬಂದರೆ ಕಾಫಿ ಡೇಟಲ್ಲ ಇದು ಫುಲ್ಲು ಫುಡ್ ಡೇಟ್ ಆಗೋಗ್ಬಿಟ್ಟಿದೆ. ಫುಡ್ ಈ ಚಳಿಗೆ ಏನೇನು ಫುಡ್ ತಿನ್ಬೇಕನ್ಸುತ್ತೆ ಅವೆಲ್ಲ ಇಷ್ಟ ಆಗುತ್ತೆ.
ಓಕೆ, ಸೈನಿಂಗ್ ಅಪ್ ಅಂತ ಹೇಳಮ್ಮ.
ಸೈನಿಂಗ್ ಆಫ್ ಅಂತ ಹೇಳು. ಇಲ್ಲ ಇಲ್ಲ,
Hello
signing off from Kavya Viharika ಅಂತ ಹೇಳಮ್ಮ.
ಬಾಳೆ
ಬಾಯ್ ಬಾಯ್. ಎಲ್ರಿಗೂ ಉಮ್ಮ ಕೊಡು, ಉಮ್ಮ.
ಹಲೋ ಏನಪ್ಪ?
ಆ್ಯಕ್ಚುಲಿ ಬಾಯ್ ಬಾಯ್ ಅಂತ ಯಾಕೆ ಹೇಳ್ತಾಳೆ ನನ್ನ ವೈಫ್ ಇಲ್ಲಿವರೆಗೂ ನಂಗೆ ಅರ್ಥ ಆಗಿಲ್ಲ.
ಹಲೋ.
ಬಾಯ್ ಬಾಯ್ ಅಂತ ಹೇಳಿದ್ರೆ ಸಾಕಲ್ವಾ? Okay, bye bye.
ನನಗೆ ಮಾನ ಮರ್ಯಾದೆ ತೆಗಿಯಕ್ಕಂತಾನೆ ಹುಟ್ಟಿದ್ಯಾ ನೀನು?